ಅಲ್ಲಕ್ಕ ನಿಂಗಮ್ಮ, ಹಿಂಗೆ ಹೇಳ್ತೀನಿ ಅಂತ ಬೇಜಾರು ತಿಳ್ಕೊಬೇಡ. ನನ್ನ ಮಗಳನ್ನ ಕರ್ಕೊಂಡೋಗಿ ಇರ್ಸ್ಕೊಳ್ಳಿ ಅಂತ ನಾನು ಹೇಳಿದಾನ ನಿಮಗೆ? ಈಗ ಯಾರು ಹೇಳ್ದಾರು ನೀನು ಹೇಳ್ದೆ ಅಂದ್ಬಿಟ್ಟು ಹೇಳೋದು ನಾನು. ಇದಕ್ಕೆ ಮಾತಾಡಿಲ್ಲ ನೀನು? ಅಯ್ಯೋ, ನೀನು ಬೀಗ್ತಿ ಬೀದಿಲಿ ನಿಂತ್ಕೊಂಡು ಬಾಯಿ ಬಂದಾಗ ಹೋಗಿತ್ತ ಕೂತಾಳ ನನಗೆ. ಅಂತವಳು ಇಂಥವಳು ಮಗಳನ್ನ ಕರ್ಕೊಂಡೋಗಿ ಬಿಟ್ಟವಳೆ, ಹಂಗೆ ಹಿಂಗೆ ಅನ್ಕೊಂಡು ಬಾಯಿಗೆ ಹಂಗೆ ಬತ್ತು ಹಂಗೆ ಬೀದಿಲಿ ನಿಂತ್ಕೊಂಡು ಮನ ಮರುದಿ ಕಳಿತಾವಳಲ್ಲ. ಅಲ್ಲ, ನಮ್ಮ ಪಾಡನ ಸುಮ್ಮನಿದ್ರು ನಮ್ಮ ನಿಮ್ದಿಗಿರಕ್ಕೆ ಬಿಡಕ್ಕಿವಲ್ಲ, ಹಿಂಗೆ ಬುದ್ಧಿ ಕಲಿಯೋದು? ನಮ್ಮ ಪಾಡಗ ನಾವು ಇರ್ತೀವಿ ತಾನೆ, ನಿಮ್ಗೆ ಗೊತ್ತಾಗಕ್ಕಿಲ್ವಾ ಹೆಂಗಿರ್ಬೇಕು ಏನು ಎಂತ ಅಂತವ? ಅಲ್ಲ, ಮಾತ್ಕೊಳ್ಳ ಇವರೇ ಸರಿಯಾಗಿ ಕಲ್ತಿರೋದು, ನಮ್ಗೇನು ಮಾತಾಡಕ್ಕೆ ಬರೋಕ್ಕಿಲ್ವ ಹಂಗಾರೆ? ಯಾವ್ಯಾವ ಥರ ಬಿದಿಲಿ ನಿಂತ್ಕೊಂಡು ಮಾನ ಮರುದಿ ಕಳೆದ್ಲು ಗೊತ್ತಾ? ಆ, ಗೋವಿಂದ ಬಂದಿರೋದಕ್ಕೂ ಇವು ಮೀನಾಕ್ಷಿ ಇಲ್ಲಿರೋದಕ್ಕೂ ನನಗೆ ಏನಾರು ಗೊತ್ತಾ? ಆ ವಿಷಯದ ಬಗ್ಗೆನೇ ಗೊತ್ತಿಲ್ಲ ನನಗೆ. ಅಯ್ಯೋ, ಮಾತಾಡ್ಕೊಂಡ್ರೆ ಮಾತಾಡ್ಕೊಳ್ಳಿ ಸುಮ್ಕಿರು. ಅದಕ್ಕೆ ತಲ್ಗಸ್ಕಂದಿ ನೀನು? ಅದಕ್ಕೆ ಕರ್ಕೊಂಡು ಹೋಗಕ್ಕೆ ಅಂತ ಬಂದೆ ನಾನು. ಕಳಿಸ್ಕೊಡಿ ನನ್ನ ಮಗಳನ್ನ. ಏ ಹೋಗು, ಅವಳ ಮಗಳು ಅದೆಲ್ಲ ಟ್ರೈನಿಂಗ್ ಹೋಗಿದ್ದಾಳಂತೆ, ಅಲ್ಲಿ ಗಂಟೆ ಇರಲಿ ಅಂತ ಕಳ್ಸವಳ ಮನೆಗೆ ಇರ್ತಾಳೆ, ಇದ್ಬಿಟ್ಟು ಹೋಯ್ತಾಳಂತ ಹೋಗು. ಅದಕ್ಕೆ ತಲ್ಗಸ್ಕಂದಿ ನೀನು? ನಾನು ಕಣವ ಕುಣಿತಾ ಕೂತಾಳ ಇಲ್ಲಿ ಲಗೋ ಲಗೋ ಲಗ್ನೆ, ಏನು ಲಗೋ ಲಗೋ ಲಗ್ನೆ ಬೀದಿಲೆಲ್ಲ ನಿಂತ್ಕೊಂಡು ಮಾರ ಮರುದಿ ಕಳಿತಾ ಕೂತಾಳೆ. ಜನಗಳಿಗೆಲ್ಲ ಗೊತ್ತಾಗಂಗೆ, ಜನಗಳೆಲ್ಲವ ಯಾಕೆ ನಿನ್ನ ಮಗಳಲ್ಲಿ ಹೋಗಿದ್ದಾಳು, ಅವತ್ತೇ ಬೇಡ ಅಂತ ಬಿಟ್ಟಾಕೋದ್ಮೇಲೆ ತಿರ್ಗ ಏನೋ ನಂಟಸ್ತಾನ ಮಾಡ್ತಾ ಇದೀರಿ ನೀವು ಅಂತ ಅವರು ಹಂಗೆ ಮಾತಾಡ್ತಾರೆ ಜನಗಳುವೆ. ಹಾಂ, ಇವು ಹಿಂಗೆ ಆಡ್ತವೆ. ಎತ್ತಾಗೆ ಅಂತ ಸಾಯೋದು ನಾನು, ಎತ್ತಾಗೆ ಅಂತ ಸಾಯೋದು ಹೇಳಿ ನೀವೇ. ಎತ್ತಾಗೂ ಸಾಯಬೇಡ, ಹೋಗು, ಬತ್ತಾಳಂತೆ. ಅವರು ಏನೋ ಏನೋ ಕರ್ಕೊಂಡೋಗಿ ಇಸ್ಕೊಂಡವಳೆ ಅವ್ರ ಅವನ್ನ ಇರ್ತಾಳೆ ಹೋಗು. ಅಯ್ಯೋ ದೇವ್ರಾಣಗೂ ಇಂಥ ಬುದ್ಧಿ ಕಲ್ತವ್ರೆ ಅಂತ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ ನಾನು. ಹ್ಞೂ, ಅಲ್ಲ ನಾನು ಏನು ಮಾಡೋಣ ನಾನು ಅಂದರೆ ಅದಕ್ಕೆ ಜಗಳಕ್ಕೆ ಬಂದಿದ್ಲು, ಸರಿ ಆಗ್ಬಿಟ್ಟಿನಿ ನಾನೇ. ಓಹೋ ಹೊಡ್ದ, ಹ್ಞೂ ಆಯಿತು ಹೋಗು, ಹೊಡೆದ ತಾನೇ ಏನಿಲ್ಲ ನನಗೆ ಯಾಕೆ ನನಗೆ ಕೇಳಿ ನೀನು ಹೊಡೆದ್ನೋ ಬಡ್ದ್ನೋ ಅಂತ. ಅಲ್ಲ ಕಣವ, ಯಾಕೆ ಹೊಡೆಯಕ್ಕೆ ಹೋಗಿದೆ ನೀನು? ಬುದ್ಧಿಲ್ಲ ನಿನಗೆ, ಯಾಕೆ ಹೊಡೆಯಕ್ಕೆ ಹೋಗಿದೆ? ಆ ತೋಟಿಲ್ ಮಾತಾಡ್ಬೇಕಲ್ಲಮ್ಮ, ಹೇಳ್ತಿ ಹೇಳ್ತಿರ್ಗವ ನೀನು. ಆ ಲೆಕ್ಕಾಚಾರ ಇಲ್ದಂಗೆ ಬಾಯಿಗೆ ಹೆಂಗೆ ಗೊತ್ತು ಹಂಗೆ ಮಾತಾಡಿದ್ರೆ ಅವಳು ಏನಂದ್ರು ಅನ್ಸ್ಕೊಳಕ್ಕಾಗದ? ಹಣೆ ಬರ ಬಂದಿರುತ್ತೆ ನನಗೆ ಅವಳ ಕಡೆ ಅನ್ಸ್ಕೊಳಕ್ಕೆ ಆಡ್ಸ್ಕೊಳಕ್ಕೆ. ನಾನೇನೋ ಹೋಗ್ಲಿ ತಗೆ ಚೇಪಪ್ಪ ಅನ್ಕೊಂಡು ಸುಮ್ಮನಿದ್ರೆ ಏನಾರು ಬೊಗಳ್ಕೊಳ್ಳಿ, ನಾಯಿ ಬೊಗಳು ದೇವ್ಲೋಕ ಅನ್ಕೊಂಡು ನಾನು ಪಾಡಂಗ ಸುಮ್ಮನಿದ್ರೆ ನಾನು ಮನೆ ಮುಂದಕ್ಕೆ ಬಂದವಳೆ. ಬಂದ್ಬಿಟ್ಟು ಮನೆ ಮುಂದ್ಗಡೆ ಸೈಟ್ ಅದಲ್ಲ, ಅಲ್ಲಿ ಬಂದ್ಬಿಟ್ಟು ನಿಂತ್ಕೊಂಡು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾವಳೆ. ಒತ್ತಿ ಬೇಯ್ತಿತ್ತು ನನಗೆ, ಸರಿಯಾಗಿ ಇಟ್ಕೊಂಡು ಊದಿನಿ. ಅದಕ್ಕೆ ಇಲ್ಲಿ ಇರತ್ತೆ ಅವಳು ಆಡ್ತಿರೋದು ಅಂದ್ಬಿಟ್ಟು ಕರ್ಕೊಂಡು ಹೋಗ್ಕೆ ಅಂತ ಬಂದೆ. ಕಳಿಸ್ಕೊಡಿ. ಐ ನಿನ್ಗೊತ್ತ ತಲೆ ಕೆಟ್ಟೋಗಿದೆ ನಿನಗೆ, ಎಷ್ಟು ಸತಿ ಹೇಳ್ಬೇಕು ನಿನಗೆ? ಮೈಸೂರಲ್ಲಿ ಇರೋದಕ್ಕೆ ತಗೋಳು, ಮೈಸೂರಿಗೆ ಹೋದಳಂತೆ ಕತೆ ಮಗಳು ಬಂದ್ಮೇಲೆ. ಅಲ್ಲಿ ನಾನು ದೂರ್ಸ್ಕೊಳ್ಳೋಣ ಅವ್ರ ಕೈಲಿ ಅಲ್ಲವ, ಬಾಯಿಗೆ ಬಂದಾಗ ಮಾತಾಡ್ತಾರಲ್ಲ ಅವ್ರ ಕೈಲಿ ಬಂದು ಮಾತ್ಕೊಳ್ಳೋಣ ಅನ್ಸ್ಕೊಳ್ಳೋಣ ನನಗಮ್ಮ. ಹೇಳ್ತೀಯಲ್ಲ ನೀನು, ಬಂದಿದ್ದಿ ತಾನೇ, ಉಂಡ್ಬಿಟ್ಟು ಹೋಗು. ಸುಮ್ಮನೆ ಕೋಪ ತೋರಿಸ್ಬೇಡ. ಯಾವಳಾರು ಬೊಗಳ್ಕೊಳ್ಳಿ, ಯಾವಳಾರು ಏನಾರು ಬೊಗಳ್ಕೊಳ್ಳಿ, ನಾವೇ ತಲೆಗೆಡ್ಸ್ಕೊಂಡಿಲ್ಲ, ನೀನು ಯಾಕೆ ತಲೆಗೆಡ್ಸ್ಕೊಂಡು ನೀನು? ನೀನು ಯಾಕೆ ತಲೆಗೆಡ್ಸ್ಕೊಂಡಿ? ಏನು ಮಾಡೋ ಕೆಲಸ ಇಲ್ಲ ನಿನಗೆ, ಹೋಗು ಹೋಗು. ನಿಜವಾಗ್ಲೂ ನನಗೊಂದು ಇಡೀ ನಾಚಿಕೆ ಆಗೋಯ್ತು. ಆ ಚೆನ್ನಾಗಿ ನೋಳೆ, ಅವಳು ಮುಂದ್ಗಡೆ ಹಂಗೆ ಮಾತಾಡ್ತಾಳೆ. ಸರಿಯಾ ಆಯ್ತು ಹೋಗು, ಮಾತಾಡ್ ಮಾತಾಡ್ಕೊಳ್ಳಿ ಬಿಡು, ತಲೆ ಕೆಡ್ಸ್ಕೊಬೇಡ ನೀನು. ಅದೇನೋ ಮಗಳು ಟ್ರೈನಿಂಗ್ ಹೋಗೋಳೆ ಅನ್ಕೊಂಡು ಹೊಸಿದು ಸಿರ್ತೀನಿ ಅನ್ಕೊಂಡು ಬಂದವಳೆ ಕತೆ. ಅಯ್ಯೋ ಏನೋ ಹಣೆ ಬರನೇ ಸರಿಯಿಲ್ಲ ಸುಮ್ಕಿದ್ ನನ್ನ ಮಗಳದು. ಯಾಕೆ ಕಣೆ ಆ ಪಾಟಿ ಕೈಲಾಗೊಳ್ಳೋದು ಯಾಕೆ? ಏನು ಹುಷಾರ್ ಗಿಸಾರ್ ಇಲ್ವೋ? ಅಯ್ಯೋ ಹಂಗೇನಿಲ್ಲ ಕಣವ, ಚೆನ್ನಾಗವಳಲ್ಲ ಯಾಕೆ? ಚೆನ್ನಾಗಿ ಅವಳಪ್ಪ. ಏನೋ ಕಾಣೆ ಕಣಮ್ಮ, ಹಾಳಗರಿ ಮುಂಡೆದು ಅರ್ಧ ನಾನೇ ನನ್ನ ಮಗಳ ಜೀವನ ಹಾಳು ಮಾಡ್ಬಿಟ್ಟೆ ನಾನು. ನಿಜವಾಗ್ಲೂ ನನ್ನ ಮಗಳ ಜೀವನ ನಾನೇ ಹಾಳು ಮಾಡ್ಬಿಟ್ಟೆ. ನನ್ನ ಮಗ ಎರಡನೇ ಮದುವೆನೂ ಬೇಡ, ಯಾವುದು ಬೇಡ, ಸಾಯ ಗಂಟೆ ಹಂಗೆ ಇರ್ತೀನಿ ಅಂತೂ ನಾನು ಕೇಳ್ದನೆಯ ಎಲ್ಲನೂ ಅದ್ಗೇರ್ಸ್ಕೊಣಿಸ್ದೆ. ಬೇಜಾರಾಯ್ತು ನನಗೆ ನಿಜವಾಗ್ಲೂ ಆ ಪಾಟಿಯ. ನನ್ನಿಂದವ ಸುಮ್ಮನೆ ನನ್ನ ಮಗಳಿಗೂ ನೆಮ್ಮದಿಲ್ವಲ್ಲ ಅಂತವ. ಈಗ ನೋಡು ಆಡ್ಕೊಳ್ಳೋರು ಎಲ್ಲವ ಯಾವ್ಯಾವ ಥರ ಮಾತಾಡ್ತಾರೆ ಅಂದ್ಬಿಟ್ಟು ಏನು ಮಾಡೋದು, ಭಾಳ ಬೇಜಾರಾಯ್ತದೆ ಕಣಮ್ಮ ನನಗೂ.
ಸುಮ್ಮನೆ ನಾನು ದುಡ್ಕಿ ಭಾಳ ತಪ್ಪು ಮಾಡಿಬಿಟ್ಟೆ. ನಾನು ದುಡ್ಕಿ ದುಡ್ಕಿ ನನ್ನ ಜೀವನ ಹಾಳು ಮಾಡ್ಕೊಳ್ಳೋದಲ್ದನೆಯ ಅವೇ ನನ್ನ ಜೀವನನೂ ಹಾಳು ಮಾಡಿದೆ ನಂಗೆ ಆಯ್ತದೆ. ಯಾಕೋ ಆ ಪಾಟಿ ಕೈಲಾಗೋಳೆ ಒಸಿ ಚೆನ್ನಾಗಿದ್ಲ. ಅದೇನಪ್ಪ ನನಗೆ ಒಂದು ಅರ್ಥ ಆಯ್ತಿಲ್ಲ. ಏನು ಎಲ್ಲರೂ ಅಚ್ಚುಕಟ್ಟಾಗಿರೋದಾಗ ತೋರ್ಸ್ಕೊಂಡ್ರೆ ಆಯ್ತದೆ. ನಾನೇ ಕರ್ಕೊಂಡೋಗಿ ಪಾರಿಂಗೆಲ್ಲ ಕರ್ಕೊಂಡೋಗಿ ತೋರ್ಸ್ಕೊ ಬರ್ತೀನಪ್ಪ. ನನಗೆ ಗೊತ್ತಿಲ್ವಾ ತೋರಿಸ್ಬೇಕು ಅಂತವ ಬರೋಕಿಲ್ಲ. ನನ್ನ ಮನೆಗೆ ಕಾಲ್ ಮಾಡಂಗಿಲ್ಲ ಅವಳು. ನನ್ನ ಮನೆಗೆ ಕಾಲ್ ಮಾಡಂಗಿಲ್ಲ. ಬಾಡಿಗೆ ಮನೇಲಿ ನಾನು ಇರ್ತೀನಿ, ನನ್ನ ಪಾಡ ನನ್ನ ಬಿಟ್ಟುಡು ನನ್ನ ಬಿಟ್ಟುಡು ಅನ್ನೋದೇ ಬದಲು ಹೊರ್ತು ನಾನು ಆ ಬಗ್ಗೆ ಅಷ್ಟು ಬಗ್ಗೆ ಹೇಳ್ದೆ. ಸುಮ್ಮನಿರವ ಇರವ ನಮ್ಮ ಜೊತೆ ಅಂತವ ನಾನು ಆ ಪಾಟಿ ಹೇಳ್ದೆ. ನನ್ನ ಮಾತನ್ನೇ ಕೇಳಕ್ಕಿಲ್ಲ. ಹ್ಞೂ ಏನು ಮಾಡೋದು? ಒಂದೊಂದ್ಸತಿ ಭಾಳ ಬೇಜಾರಾಗೋಯ್ತದೆ ಅವಳು ಆಡೋದಕ್ಕೂ. ಅಯ್ಯೋ ದೇವರು ಯಾಕೆ ಹಿಂಗೆ ನನ್ನ ಮಗಳಿಗೆ ಶಿಕ್ಷೆ ಕೊಟ್ಟ ನನಗೆ. ಹ್ಞೂ ಭಾಳ ಬೇಜಾರಾಯ್ತದೆ ಕಣಮ್ಮ, ನಿಜವಾಗ್ಲೂ ಹೊಸಿ ಬೇಜಾರಾಯ್ಕಿಲ್ಲ ನನಗೆ. ಏನು ಮಾಡೋಕ್ಕಾದದು, ಎಲ್ಲ ನಮ್ಮ ಮನೆ ಬರ ಅಂದ್ಕೊಂಡು ಕಾಲ ಕಳಿಬೇಕು ಅಷ್ಟೇ, ಇನ್ನೇನು ಮಾಡೋಂಗಿಲ್ಲ. ಮನೆ ದಿವಸ ನೋಡ್ಬಿಟ್ಟು ನಾನು ಅವಳ ಮುಂದ್ಗಡೆ ಅನ್ನಿಲ್ಲ, ಕೈಲಾಗಿದೆಯಲ್ಲ ಅಂತವ. ನಮ್ಮವ್ವ ಸುಮ್ಮನೆ ಇಲ್ದೋದನ್ನ ಹುಡುಕ್ತಾಳೆ ಅಂತಾಳೆ ಅಂದ್ಕೊಂಡು ಯಾಕೋ ಭಾಳ ಕೈಲಾಗ್ಬಿಟ್ಟಾಳೆ ಮಾತ್ರ. ಯಾಕೆ ಹಿಂಗೆ ಪಾಟಿಗೆ ಕೈಲಾಗಿದ್ದಳೋ ಏನು ಕಾಣಿ ಕಾರಣವೋ ಒಂದು ಗೊತ್ತಾಯ್ತೇ ಇಲ್ಲ. ಅಯ್ಯೋ ಎಲ್ಲ ಹಣೆ ಬರ, ಎಲ್ಲವ ಹಣೆ ಬರೋದೇನೋ ಬರ್ಸ್ಕೊಬರ್ಬಾರ್ದು ಅಚ್ಚುಕಟ್ಟಾಗಿ ಹಣೆ ಬರುವ. ನನ್ನ ಮಗಳನ್ನ ಅರ್ಥ ಬರ ನಾನೇ ನನ್ನ ಮಗಳ ಜೀವನವ ಹಾಳ್ಗೆಡ್ಬಿಟ್ಟೆ. ಹೊಟ್ಟೆ ಉರ್ದು ಬೆಂಕಿ ಆಯ್ತದೆ, ಏನು ಮಾಡೋದು? ಹ್ಞೂ ಆಯಿತು ಹೋಗು ಊಟ ಮಾಡೋಗ್ಲೇ, ಊಟ ಇಕ್ಕಿಸ್ಕೊ ಉಣ್ಣೋಗು. ಅಯ್ಯೋ ಬೇಡ ಬೇಡ, ನಾನುವೇ ನಾನು ಈಗ ಊಟ ಗೀಟವ ಜಾಸ್ತಿ ಊಟ ತಿಂತಿಲ್ಲ, ಡಯಟ್ ಮಾಡ್ತೇನೆ. ನಾನು ಪಾರಿಂಗಲ್ವ ತೋರ್ಸ್ಕೊತಾ ಇರೋದು ವಯಸ್ಸಾಗ್ದಂಗೆ ಇರೋಕ್ಕೆ ಅಂದ್ಬಿಟ್ಟು ಅದಕ್ಕೆ ಅವರು ಸುಮ್ಮನೆ ಓದ್ತಾ ಬಂತವೆಲ್ಲ ಅವ ಅಡ್ಡದಿಡಿಯಾಗಿ ತಿನ್ಬೇಡಿ ಅಂತ ಹೇಳವ್ರೆ. ಹಂಗೆ ತಿನ್ನಕ್ಕಿಲ್ಲ ಅಡ್ಡದಿಡಿಯಾಗಿ. ಏನಪ್ಪ ಅಂದರೆ ಎಲ್ಲಾರೇ ಹೋದ್ರೂ ಫ್ರೂಟ್ಸು ಗಿಡ್ಸು ಡ್ರೈ ಫ್ರೂಟ್ಸು ಇಂಥ ತಿನ್ಕೊಂಡು ಕಾಲ ಕಳೆಯೋದು. ಹಂಗೆಲ್ಲ ತಿನ್ನಕ್ಕಿಲ್ಲ ಜಾಸ್ತಿ ಯಾಕನಮ್ಮ ನಾನು. ಅಯ್ಯೋ ಏನು ಮಾಡೋದು, ಅಷ್ಟು ಹತೋಟಿಯಾಗಿ ಇತ್ಕೊಂಡ್ರು ಯಾಕೋ ಒಂದೊಂಚೂರು ದಪ್ಪ ಬರ್ತೀನಿ, ಹೊಟ್ಟೆ ಬರ್ತದೆ. ಏನು ಮಾಡಿಯೇ, ಭಾಳ ಕಷ್ಟ. ಅದಕ್ಕೆ ಮಲಕನ ಮರಗಿತ್ತಿ ನಿನ್ಗೇನು ಮಲಗರು ಬಂದಿರೋದು? ಹಾಂ ಎಲ್ಲರೂ ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಇರ್ದಾನೆ ಬಿಟ್ಟು ನಿನಗೆ ಯಾಕೆ ಅವೆಲ್ಲವ ಜುಂಗ್ಲು? ಹಾಂ ಸರಿ ಅದೊಳ್ಕೊಂಡು ಬಿಡು ನೀನುವೆ. ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ಚೆನ್ನಾಗಿರು. ಸಾಯಂಕಾಲದಲ್ಲಿ ಊಟ ಬಿಟ್ಕೊಂಡು ಯಾವ ಡಯಟು ಪಯಟು ಅನ್ಕೊಂಡು ಕೂತ್ಕೊಂಡಿಯಾ? ಯಾವ ಡಯಟು ಕಣಪ್ಪ ನಿಂದು? ಹಾಂ ಮಾಡೋಕ್ಕೆ ಏಮಿಲ್ಲ ನಿನಗೆ. ಆರೋಗ್ಯ ಚೆನ್ನಾಗಿ ಕಾಪಾಡ್ಕೋಬೇಕು ಕಣಮ್ಮ. ಅಡ್ಡದಿಡಿಯೇ ಪುಕ್ಸಟ ಸಿಗ್ತದೆ ಅನ್ಕೊಂಡು ಚೆನ್ನಾಗಿ ತಿನ್ಕೊ ಕೂತ್ಕೊಂಡ್ರೆ ಅದ ತಿನ್ಬೇಡ್ದು ತಿನ್ಬೇಡ್ದು. ಕೈಲಿ ಕಾಸಿರ್ಲಿ ಬಿಡ್ಲಿ, ನಮ್ಮ ಆರೋಗ್ಯ ಭಾಳ ಮುಖ್ಯ. ತೋಟಿಲಿ ತಿನ್ನಬೇಕು, ಆ ತೋಟಿಲಿ ಬೇಕಾಗಿರೋ ಪದಾರ್ಥ ಮಾತ್ರ ತಿನ್ನಬೇಕು. ನೀನು ಹಂಗೆ ತಿನ್ನಮ್ಮ. ಅಯ್ಯೋ ನಾವು ಸಾಯಕ್ಕೆ ಬಂದಿರೋರು, ನೀವು ಹುಡುಗಿರು ಆಡ್ರವ ಆಡಿ. ಹ್ಞೂ ಆಡಿ ಆಡಿ ಹುಡುಗಿರು ನೀವು, ನಾವರೇ ಸಾಯಕ್ಕೆ ಬಂದಿರೋರು. ನಮಗೂ ನಿಮಗೂ ಜೋಡಿಯೇ ಹುಡುಗಿ ನೀನು ಹದಿನೆಂಟು ವರ್ಷ ಹುಡುಗಿ ಅಲ್ವಾ, ಅದಕ್ಕೆ ಹೆಂಗೆ ಆಡ್ತೀಯ? ಏನಾರು ಒಂಚೂರಾರು ಜವಾಬ್ದಾರಿ ಇದ್ದದ? ಹೆಂಗಿದ್ದಳು ಪದ್ಮನ ಮಗಳು? ಅಯ್ಯೋ ಅದ್ರ ಬಾಯಿ ಉಣ್ಣಾಕ ಗಂಡನ ಕುಟ್ಲೆ ಒಂದಕ್ಕಿಲ್ಲ. ಬ್ಯಾರೆ ರೂಮಲ್ಲಿ ಮನೆ ಕತ್ತಾಳೆ. ನಾ ಪಾಪ ಒಯ್ದ ಏನ ಪಾಟಿ ಆಸೆ ಮಾಡ್ತದೆ. ಅವಳು ಯಾವತ್ತಕ್ಕೂ ಮನ್ಸು ಕೊಡಳು. ಏನು ಮಾಡೋದು ಹೇಳಿ ಹೇಳಿ ನನಗೂ ಸಾಕಾಗಿ ಏನಾರು ಮಾಡ್ಕೊಳ್ಳಿ ಅಂತ ಸುಮ್ಮನೆ ಇವನಿ. ಯಾವ ಇದ್ದೇ ಸಾಸ್ರುವೇ ಆಗಿಲ್ಲ ಇನ್ನುವೇ. ಅದಕ್ಕೆ ಯಾಕಂಗಾಡಳು ಅವ ಚೆನ್ನಾಗಿತ್ತಂತ ಬಂದಾಗ ಓಡ್ ಬಂದ್ಲು ಓಡ್ ಬಂದ್ಲು ತೊಡಗಲ್ ಮುಂಡೆ. ಇವತ್ತು ಅವ ಇದನ್ ಕೂಟೆ ಒಂದನೆಯ ಅವತಾರಗಳು ಆಡ್ತಾಳೆ. ಏನು ಮಾಡೋದು, ನನಗೂ ನೋಡಿ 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 ಬೆಪ್ಪನಾಗ ಆಗದೆ ಏನು ಮಾಡೋಕ್ಕಾಗಿಲ್ಲ. ಎಲ್ಲ ನಮ್ಮ ಮನೆ ಬರ ಅನ್ಕೊಂಡು ಅನ್ಭವಿಸ್ಕೊಂಡು ಹೋಗ್ಬೇಕಷ್ಟೇ. ಸಿಕ್ಕಿಲ್ಲ ಹೋಗು, ಒಂದು ಸ್ವಲ್ಪ ಊಟ ಮಾಡೋಕು. ಇಲ್ಲ ಇಲ್ಲ ಇಲ್ಲ, ನನಗೆ ಏನು ತಿನ್ನಕ್ಕಿಲ್ಲ. ಈಗ ಮಧ್ಯಾಹ್ನಕ್ಕೆ ನಾನು ಇದು ಡ್ರೈ ಫ್ರೂಟ್ಸು ಆಮೇಲೆ ಸಲಾಡು ಇಂಥ ತಿನ್ನಬೇಕು. ಸೀಟ್ ಮಾಡೋರು ಹೋಗು, ಉಪ್ಪೆಸ್ರು ಮಾಡಿ ಉಣ್ಣೋಗು. ಅಯ್ಯೋ ಇಲ್ಲ ಇಲ್ಲ, ಅವೆಲ್ಲ ತಿನ್ನಕ್ಕಾಕಿಲ್ಲ. ತಿಂದರೆ ಅವೆಲ್ಲನೂ ತಿನ್ನಂಗಿಲ್ಲ ನಾನು. ನಮ್ಮ ಡಾಕ್ಟ್ರ್ ಹೇಳವ್ರೆ ಹುಸಿ ಹತೋಟಿಯಾಗಿರ್ಬೇಕು ಅಂತ ಬಾ. ಜಾಸ್ತಿ ನಾನು ಏನು ತಿನ್ನಕ್ಕಿಲ್ಲ ನಾನು ಕರ್ಮ, ಏನು ತಿನ್ನಕ್ಕಿಲ್ಲ ಹಂಗೆ. ಓಹ್, ಉಂಡನೆ ತಿಂದರೆ ನೀನು ಅದ್ಯಾವ ಇದವ ಅವತಾರ ಬವ್ವ ಒಟ್ಟಿಗೆ ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ದಾನೆ ಬಿಟ್ಟು ನೀನು ಸರಿ ಅದೊಳಕನ ಹಾಕು. ಹ್ಞೂ ಏನಾರು ಮಾಡ್ಕವ, ನಮಗೇನು ಹಂಗಾರೆ ಹಾಲ್ಗಿಲ್ನೇ ಕುಡಿಯೋ ಲೋಟವ. ಬೇಡ ಬೇಡ ಕಣಮ್ಮ, ಬೇಡ ನನಗೆ ಕುಡಿಯಕ್ಕಿಲ್ಲ ನಾನು ಏನುವೆ. ಇದು ಅದಕ್ಕೆ ಕಳಿಸ್ಕೊಡ್ಲಿ ಅಂದ್ಬಿಟ್ಟು ಹಂಗೆ ಬಂದೆ ಕಣಮ್ಮ. ಇಲ್ಲೇ ಸೇರ್ಕೊಂಡು ಕೂತವಳಲ್ಲ, ಜನಗಳು ಒಂಥರ ಮಾತಾಡ್ಕೊತವ್ರೆ. ಆಮೇಲೆ ಇವಳೇ ನಿನ್ನ ಬೀಗ್ತೀನಿ ಬಾಯಿ ಬಂದಂಗೆ ಮಾತಾಡಲಲ್ಲ, ಒಂಥರ ಮನ್ಸಿಗೆ ನಂಗೆ ಭಾಳ ನೋವಾಗೋಯ್ತು, ಎಲ್ಲ ಮಾತಾಡ್ತಾಳಲ್ಲ ಅಂದ್ಬಿಟ್ಟು. ಅದಕ್ಕೆ ಹಂಗೆ ಅತ್ತ ಕರ್ಕೊಂಡು ಹೋಗಮ್ಮ ಅನ್ಕೊಂಡಂಗೆ ಬಂದೆ, ಕಳಿಸ್ಕೊಡಿ. ಇಲ್ಲ ಕಣ ಹೋಗೋಳು ಮೈಸೂರಿಗೆ ಹೋಯ್ತಾಳೆ ಕತೆ, ಇಲ್ಲೂ ಇರಕ್ಕಿಲ್ಲ ಅವಳು, ಮೈಸೂರಿಗೆ ಹೋಯ್ತಾಳೆ ಕತೆ ಓಲೆ. ಯಾಕೆ ಸುಮ್ಮನೆ ಇದು ಮಾಡ್ಕಡಿ ನೀನು, ಇರ್ತಾಳಂತೆ ಇಲ್ಲಿ ಇದ್ಬಿಟ್ಟು ಹೋಯ್ತಾಳಂತೆ, ತಲೆಗೆಡ್ಸ್ಕೊಬೇಡ ನೀನು, ಹೋಗು ಹೋಗು, ಅದೇನು ನೋಡೋಗು ನೀನು ಬಂಗ್ವ. ಹ್ಞೂ ಸರಿ ಕಣಮ್ಮ ಆಯಿತು, ಬರ್ತೀನಿ. ಬನ್ನಿ ಒಂದ್ಸತಿ ಮನೆಗೆ ಬಾತಾಯಮ್ಮ ನೀನು ನನ್ನ ಮನೆಗೆ ಬಂದೇ ಇಲ್ವಲ್ಲ ಒಂದ್ಸತಿನೂ ಬಾ ನೋಡುವೆ ಮನೆ ಹೆಂಗದೆ ಅಂತ. ಹ್ಞೂ ಬರಕಾಯ್ತು ಹೋಗವ, ಬರಕಾಯ್ತದೆ ಹೋಗು, ಬರ್ತೀವಂತೆ. ಸರಿ ಕಣಮ್ಮ ಆಯಿತು, ಹೋಯ್ತೀನಿ ಮತ್ತೆ ಗೊತ್ತಾಯ್ತದೆ. ಸರಿ ಆಯ್ತು ಹೋಗ್ಬಿಟ್ ಬಾ. ಮಾತಾಡ್ಸ್ತೆ ಮನೆ ಕಂಡ್ಬೇಕು ಕಣೆ, ಸುಸ್ತು ಪಡ್ತಾ ಕುಂತವಳಲ್ಲ, ಚೆನ್ನಾಗಳ್ತ ನನ್ನ ಮಗಳು. ಹ್ಞೂ ಏನು ಕತೆ ಏನು ನನ್ನ ಮಗಳ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡಿಬಿಟ್ಟೆ. ನಾನು ನೆನ್ಸ್ಕೊಂಡ್ರೆ ಒಂಥರ ಮನಸ್ಸು ನನಗೆ ಬೇಜಾರಾಯ್ತದೆ. ಏನು ಮಾಡೋದು, ಎಲ್ಲ ನಮ್ಮ ಮನೆ ಬರ. ಅಯ್ಯೋ ಬಂದಿದ್ದೆಲ್ಲ ಅನ್ಭವಿಸ್ಕೊಂಡು ಓನೇಬೇಕಲ್ಲ. ನಾನಂತ ಕರ್ಮಗಡಿ ಹೊಟ್ಟೆಲಿ ಹುಟ್ಟಿ ಇನ್ನೇನಾದದು, ಇನ್ನು ಒಳ್ಳೆದದ ಆಗೋದೆಲ್ಲ ಇಂಥದ್ದೇ ತಾನೇ, ಏನು ಮಾಡೋಕ್ಕಾಗಿಲ್ಲ. ಆಯಿತು ಸುಮ್ಮನಿರವ, ಸುಮ್ಮನಿರತ್ತಾಗ ಬೇಜಾರು ಮಾಡ್ಕೋಬೇಡ, ಏನು ಮಾಡಿ. ಸರಿ ಸರಿ ಬರ್ತೀನಿ ನಾನು. ಹೋಗು ಹೋಗು, ನಾನು ಊಟ ಉಣಕ್ಕಿಲ್ಲ ಅಂತೀಯಲ್ಲ? ಇಲ್ಲ ಇಲ್ಲ ಉಣಕ್ಕಿಲ್ಲ ನಾನು, ಬರ್ತೀನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.